ಮನೆ ಡೋರ್ ನಂಬರ್ನಿಂದ ಹಿಡಿದು ಖಾತೆ, RTC, ಪಾಲು ನೋಂದಾಣಿಕೆ, ವೈಯಕ್ತಿಕವಾದಂಥ ಮದುವೆ ರಿಜಿಸ್ಟ್ರೇಷನ್, ಹುಟ್ಟು ಮರಣದಲ್ಲಿ ಇದೆಲ್ಲದರಲ್ಲೂ ಕಾನೂನು ಇವತ್ತು ಬಂದಿದೆ, ಹಾಸುತ್ತಿದೆ. ಪೊಲೀಸ್ ಸ್ಟೇಷನ್, ನ್ಯಾಯಾಲಯ ಅನಿವಾರ್ಯ. ಇಲ್ಲಿ ವ್ಯವಹರಿಸಬೇಕಾದರೆ ಕಾನೂನಿನ ಜ್ಞಾನ ಬಹಳ ಅತಿ ಅಗತ್ಯ ಎಲ್ಲರಿಗೂ. ಆರೋಪಿಯ ಹಕ್ಕೇನು, ನೊಂದ ವ್ಯಕ್ತಿಗಳ ಹಕ್ಕೇನು, ನಮ್ಮ ಮೇಲೆ ಸುಳ್ಳು ಆಪಾದನೆಗಳು ಆದಾಗ ನಮ್ಮ ಹಕ್ಕೇನು ಎಂಬುದು ನಮಗೆ ಚೆನ್ನಾಗಿ ಗೊತ್ತಿರಬೇಕಾಗ್ತದೆ. ವ್ಯಕ್ತಿಗಳ ಹಕ್ಕು ಮತ್ತು ಕರ್ತವ್ಯದ ಜೊತೆ ಜೊತೆಯಾಗಿ ಸಾಗಬೇಕಾದ್ದು ನಮ್ಮ ಕರ್ತವ್ಯ. ಸಮಾಜ, ಸಂಸ್ಕೃತಿ, ದೇಶದ ರಕ್ಷಣೆ ಮತ್ತು ಅಭಿವೃದ್ಧಿಗಾಗಿ ಸರಿಯಾದ ಕಾನೂನಿನ ಬಹಳಷ್ಟು ಅಗತ್ಯ ಇದೆ. ನ್ಯಾಯ ಎಂದರೆ ಕಾನೂನು, ಕಾನೂನು ಎಂದರೆ ನ್ಯಾಯ ಎಂಬ ಪರಿಸ್ಥಿತಿ ನಿರ್ಮಾಣವಾಗಬೇಕು. ಈ ದೃಷ್ಟಿಯಲ್ಲಿ ಕಾನೂನಿನ ಜ್ಞಾನ ಎಲ್ಲರಿಗೂ ಕೂಡ ಅತೀ ಅಗತ್ಯವಾಗಿದೆ. ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಸತ್ಯ, ಧರ್ಮ, ನ್ಯಾಯಕ್ಕೆ ಸಂಪೂರ್ಣವಾದಂತಹ ಒಂದು ಗೌರವ ಇವತ್ತು ಇದೆ. ಆದರೆ ಪಾಶ್ಚಾತ್ಯ ಕಾನೂನುಗಳಲ್ಲಿ ಕಾನೂನಿಗೆ ಜಾಸ್ತಿ ಗೌರವ, ಸತ್ಯ ಮತ್ತು ನ್ಯಾಯಕ್ಕೆ ಎರಡನೇ ಸ್ಥಾನ ಇರುವುದು. ಇದರಿಂದ ಹಲವಾರು ವೈಪರೀತ್ಯಗಳು ಇವತ್ತು ಜಗತ್ತಿನಲ್ಲಿ ಆದದ್ದನ್ನು ನಾವು ಕಾಣ್ತೇವೆ. ಬ್ರಿಟಿಷರ ಆಡಳಿತದ ಕಾಲವು ಭಾರತದಲ್ಲಿ ವ್ಯವಸ್ಥಿತವಾದಂತಹ ಕಾನೂನು ಶಿಕ್ಷಣ ಮತ್ತು ನ್ಯಾಯಾಲಯಗಳ ಸ್ಥಾಪನೆಗೆ ಕಾರಣವಾಯಿತು. 1600 ಇಸವಿಯಲ್ಲಿ ಬ್ರಿಟಿಷರು ಕೋರ್ಟ್ ಸ್ಥಾಪಿಸಿದರು. 1726 ಮತ್ತು 1753ರಲ್ಲಿ ಮೇಯರ್ ಕೋರ್ಟ್ಗಳು ಸ್ಥಾಪನೆಯಾಯಿತು. 1974ರಲ್ಲಿ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ನಮ್ಮ ದೇಶದಲ್ಲಿ ಆಯಿತು. ಆ ಸಮಯದಲ್ಲಿ ಬ್ಯಾರಿಸ್ಟರ್ಗಳು ಇಂಗ್ಲೆಂಡ್ನಿಂದಲೇ ಬಂದು ಭಾರತೀಯ ಕೋರ್ಟ್ಗಳಲ್ಲಿ ಕೆಲಸ ಮಾಡುತ್ತಿದ್ದದ್ದನ್ನು ನಾವು ಕೇಳಿದ್ದೇವೆ. ಈ ಜಾಗವನ್ನು 6 ಎಕರೆ ಜಾಗ ಇಲ್ಲಿ ಬರುವಾಗೆ ಬಹಳ ಪ್ರಯತ್ನ ಮಾಡಿಕೊಂಡು ಮಾಡಿದಂಥ ನನ್ನ ಸನ್ಮಿತ್ರರು ಇದ್ದಾರೆ. ನಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಈ ವಿದ್ಯಾಸಂಸ್ಥೆ ಸುಂದರವಾಗಿ ಮೂಡಿ ಬರಲಿ, ಇದಕ್ಕೆ ಬಹಳಷ್ಟು ದಾನಿಗಳು ಬಂದು ಇದರಲ್ಲಿ ಕೆಲಸವಾಗಲಿ ಅಂತ ನಾನು ಈ ಸಮಯದಲ್ಲಿ ಆ ದೇವರಲ್ಲಿ ಬೇಡಿಕೊಂಡು ನನಗೆ ಈ ಅವಕಾಶ ಕೊಟ್ಟಕ್ಕಾಗಿ ಹೃತ್ಪೂರ್ವಕವಾಗಿ ವಂದಿಸಿ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
Jamiyyatul Falah ಮುಖಾಂತರ ಒಂದು ITI ಪ್ರಾರಂಭಿಸಿ ಗ್ರಾಮೀಣ ಪ್ರದೇಶದ ಯುವಕರಿಗೆ ಒಂದು ಟೆಕ್ನಿಕಲ್ ನೋ ಹಾವನ್ನು ಕೊಡಬೇಕು. ಪರದೇಶಕ್ಕೆ ಉದ್ಯೋಗದ ಅವಕಾಶಕ್ಕಾಗಿ ಹೋದಾಗ ಅವರಿಗೆ ಟೆಕ್ನಿಕಲ್ ನಾಲೆಜ್ ಇದ್ದಾಗ ಒಳ್ಳೆಯ ಅವಕಾಶಗಳು ಸಿಗ್ತದೆ. ITI ಕಲ್ತಾಗ ITIಯಲ್ಲಿ ಸ್ಟಾಪ್ ಆಗ್ಲಿಕ್ಕಿಲ್ಲ. We can go for diploma. Diploma ಮಾಡಿ ಅವನು ಇಂಜಿನಿಯರಿಂಗ್ ಮಾಡಲಿಕ್ಕೆ ಅವಕಾಶಗಳಿವೆ. ಆದ್ರಿಂದ ಟೆಕ್ನಿಕಲ್ ನಾಲೆಜ್ ಬಹಳ ಅವಸರ ಇದೆ ಎಂಬುದನ್ನು ಕಂಡು ಅವರು ಆ ದಿನಗಳಲ್ಲಿ ಜಮಾತುಲ್ ಫಲಾದ ಮುಖಾಂತರ ಇಲ್ಲಿ ITI ಪ್ರಾರಂಭಿಸಬೇಕು ಎಂಬ ಚಿಂತನೆ ಮಾಡಿದರು. ಕಾಲ ಮೀರ್ತಾ ಬಂದಾಗ ಇಡೀ ಜಮಾತುಲ್ ಫಲಾದ ಜಿಲ್ಲಾ ಅಧ್ಯಕ್ಷರ ಮುಖಾಂತರ ಒಂದು ಕಾನೂನು ಕಾಲೇಜನ್ನು ಪ್ರಾರಂಭಿಸಬೇಕು ಎಂಬ ಚಿಂತನೆಯ ಮುಖಾಂತರ ಇವತ್ತು ಕಾನೂನು ಕಾಲೇಜಿಗೆ ಇವತ್ತು ಇಲ್ಲಿ ಶಂಕುಸ್ಥಾಪನೆ ಆಗಿದೆ. ಕೆಲವು ತಿಂಗಳ ಹಿಂದೆ ಶಿರ್ತಾಡಿಯಲ್ಲಿ ಒಂದು ಲಾ ಕಾಲೇಜ್ ಫೌಂಡೇಶನ್ ಸ್ಟೋನ್ಗೆ ಆಂಧ್ರ ಪ್ರದೇಶದ ಗವರ್ನರ್, ಮಾಜಿ ಸುಪ್ರೀಂ ಕೋರ್ಟ್ನ ಜಡ್ಜ್ ಆದಂತಹ ಮೂಡಬಿದ್ರೆಯ ಮಣ್ಣಿನ ಮಗ ಜಸ್ಟಿಸ್ ನಜೀರ್ ಬಂದಿದ್ರು. ಜಸ್ಟಿಸ್ ನಜೀರ್ ಆ ದಿನ ಹೇಳಿದ್ರು, ಬೆಂಗಳೂರು ನಗರದಲ್ಲಿ ಒಂದೇ ನಗರದಲ್ಲಿ 160 ಲಾ ಕಾಲೇಜುಗಳಿವೆ. ಬೆಂಗಳೂರು ಒಂದೇ ನಗರದಲ್ಲಿ 160 ಕಾಲೇಜುಗಳಿವೆ. ಅದಕ್ಕೆ ಪೂರಕವಾಗಿ ಇವತ್ತು ಮೂಡುಬಿದ್ರಿ ತಾಲೂಕು, ಮೂಡುಬಿದ್ರಿ ಕ್ಷೇತ್ರ ಅಲ್ಲ, ಬರೇ ಮೂಡುಬಿದ್ರಿ ತಾಲೂಕಿನಲ್ಲಿ ಇಲ್ಲದೆ ಈ ಕಾಲೇಜ್ ಸೇರಿದ 3 ಲಾ ಕಾಲೇಜುಗಳಾಗ್ತವೆ. ಇದೊಂದು ವಿಶೇಷ ಎಂಬುದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಕಾನೂನು ಬಹಳ ಮುಖ್ಯ. ಯಾಕೆಂದ್ರೆ ಕಾನೂನು ತಿಳಿದುಕೊಂಡಾಗ ಆ ಮನುಷ್ಯನಿಗೆ ಒಳ್ಳೆ ರೀತಿಯಲ್ಲಿ ಪರೋಪಕಾರ ಮಾಡಲಿಕ್ಕೆ ಆಗ್ತದೆ, ಅವರ ಬದುಕನ್ನು ಸಾಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಜಮಾಯತುಲ್ ಫಲಾದ ಈ ಹೊಸ ಒಂದು ಶಕ್ತಿಗೆ ಶಕ್ತಿ ತುಂಬುವಂತಹ ಕೆಲಸ ನಾವೆಲ್ಲರ ತುಂಬಬೇಕೆಂಬ ಆಶಯದೊಂದಿಗೆ ನನ್ನ ಮಾತಿಗೆ ವಿರಾಮ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಕಾನೂನು ವಿಶ್ವವಿದ್ಯಾನಿಲಯ ಅಡಿಯಲ್ಲಿ ಈ ತನಕ ಇದ್ದ ಕಾಲೇಜುಗಳು 125. ಈಗ ಸಮೀಪದ ಶಿರ್ತಾಡಿ ಮತ್ತು ಮೂಡಬಿದಿರೆ ಆಳ್ವಾಸ್ ಕಾಲೇಜಿನಲ್ಲಿ ಸೇರ್ಪಡೆಗೊಟ್ಟು ಒಟ್ಟು ಕರ್ನಾಟಕದಲ್ಲಿ 127ಕ್ಕೆ ಏರಿದೆ. ಅಲ್ಲದೆ ಬೆಂಗಳೂರಿನಲ್ಲಿ ಕೇಂದ್ರ ಸರ್ಕಾರದ ಸೆಂಟ್ರಲ್ ಲಾ ಯೂನಿವರ್ಸಿಟಿಯೂ ಇದೆ. ಈ ದೃಷ್ಟಿಯಿಂದ ಕಾನೂನು ಶಿಕ್ಷಣ ಕ್ಷೇತ್ರಕ್ಕೆ ಕರ್ನಾಟಕಕ್ಕೆ ಬಹಳ ಮಹತ್ವದ ಸ್ಥಾನ ಇದೆ. ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು 6 ಕಾಲೇಜುಗಳಿವೆ. ಉಡುಪಿ, ಮಂಗಳೂರು, ಪುತ್ತೂರು, ಸುಳ್ಯ, ಶಿರ್ತಾಡಿ ಹಾಗೂ ಮೂಡಬಿದಿರೆ ಆಳ್ವಾಸ್ ಕಾಲೇಜ್.
ಈಗ ಸೇರ್ಪಡೆ ಆಗುವ ಇವತ್ತಿನ ಈ ಕಾಲೇಜ್ ಬಹಳ ಹೆಮ್ಮೆಯಿಂದ ಹೇಳ್ತಿದ್ದೇನೆ ನಾನು, ಬಹಳ ದೊಡ್ಡ ಸಾಧನೆಯನ್ನು ಇವತ್ತು Jamiyyatul Falah ಅವರು ಮಾಡ್ತಾ ಇದ್ದಾರೆ. ಲಾ ಕಾಲೇಜು ಬಹಳ ಪ್ರಾಮುಖ್ಯವಾದದ್ದು. ನ್ಯಾಯಾಂಗ ಕ್ಷೇತ್ರಕ್ಕೆ ಅವಿಭಜಿತ ದಕ್ಷಿಣ ಜಿಲ್ಲೆಯ ಕೊಡುಗೆ ಮಹತ್ವದ್ದು. 3 ಮಂದಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಹುದ್ದೆಗೆ ಏರಿದವರು: Justice K S Hegde, Justice Santosh Hegde, Justice Abdul Nazeer. ನಾನು ಬಹಳ ಹೆಮ್ಮೆಯಿಂದ ಹೇಳ್ತಿದ್ದೇನೆ, ಜಸ್ಟಿಸ್ ಅಬ್ದುಲ್ ನಜೀರ್ ಸಹ ನನ್ನ ವಿದ್ಯಾರ್ಥಿ, ಹಾಗೂ ಈಗ ತಾನೇ ಸನ್ಮಾನಗೊಂಡ ಹಸ್ದುಲ್ ಇಸ್ಮಾಯಿಲ್ ಅವರು ನನ್ನ ವಿದ್ಯಾರ್ಥಿ. ನಾನು ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾಗ ಆ Jamiyyatul Falah ಮತ್ತು ರೋಟರಿ ಕ್ಲಬ್ಬಿನ ಜೊತೆ ಬಹಳಷ್ಟು ನಾವು ಸಾಮಾಜಿಕ ಚಟುವಟಿಕೆಯಲ್ಲಿ ನಾನು ಭಾಗವಹಿಸಲು ನಾನು ನೆನಪಿಸಿಕೊಳ್ತಿದ್ದೇನೆ. ಮೂಡಬಿದಿರೆಗೆ ನ್ಯಾಯಾಂಗ ಕ್ಷೇತ್ರದಲ್ಲಿ ವಿಶೇಷ ಸ್ಥಾನವಿದೆ. ತಾಲೂಕು ರೂಪುಗೊಳ್ಳುವ ಮೊದಲೇ ಹಿಂದೆ ಈ ನ್ಯಾಯಾಲಯ ಸ್ಥಾಪನೆ ಆದದ್ದು ಕರ್ನಾಟಕದಲ್ಲಿ ಮಾತ್ರ. ಇಂದು ಕಾನೂನಿನ ಶಿಕ್ಷಣ ಬಹಳಷ್ಟು ಬೇಡಿಕೆ ಇದೆ. ಲಾ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಸೀಟು ಸಿಗದ ಪರಿಸ್ಥಿತಿ ಇದೆ. ಅದಕ್ಕಾಗಿ ಈ ಒಂದು ಹೊಸ ಕಾಲೇಜ್ ಇಂದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇವತ್ತು ಮುಂದಿನ ದಿನಕ್ಕೆ ಭವಿಷ್ಯ ರೂಪಿಸುವುದರಲ್ಲಿ ಯಶಸ್ವಿ ಆಗ್ತದೆ ಅಂತ ನಾನು ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಕಾರ್ಕಳ ತಾಲೂಕು ಮತ್ತು ಮೂಡಬಿದಿರೆ ತಾಲೂಕು ಇದರ ಮಧ್ಯದಲ್ಲಿ ಇರುವಂತಹ ಈ ಒಂದು ಸ್ಥಳದಲ್ಲಿ ಕಾಲೇಜ್ ಆದ್ರೆ ಬಹುಶಃ ಕಾರ್ಕಳದಲ್ಲಿ ಕೋರ್ಟ್ ಇದೆ, ಮೂಡಬಿದಿರೆಯಲ್ಲಿ ಕೋರ್ಟ್ ಇದೆ. ಈಗಾಗಲೇ ಆಳ್ವಾಸ್ ಕಾಲೇಜಿನ ವಿದ್ಯಾರ್ಥಿಗಳು ನನ್ನ ಆಫೀಸಿಗೆ ಬರ್ತಾ ಇದ್ದಾರೆ ಇಂಟರ್ನ್ಶಿಪ್ಗೆ. ಬಹುಶಃ ಇವತ್ತು ಕಾರ್ಕಳದವರು ಸಹ ಇಲ್ಲಿಂದ ಕಾರ್ಕಳಕ್ಕೆ ಹೋಗಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಒಳ್ಳೆಯ ಸ್ಥಳವನ್ನು ನಾವು ಗುರುತಿಸಿದ್ದೇವೆ. ವಿಶೇಷವಾಗಿ ಈ Jamiyyatul Falah ಅದರ ಎಲ್ಲ ಪದಾಧಿಕಾರಿಗಳನ್ನು ನಾನು ಇವತ್ತು ಅಭಿನಂದಿಸ್ತೇನೆ. ಇವತ್ತು ಲಾ ಕಾಲೇಜಲ್ಲಿ ಬಹಳ ವಿಶೇಷವಾಗಿ ಕೋರ್ಸ್ಗಳು ಸ್ಟಾರ್ಟ್ ಆಗಿದೆ. BA LLB, BCom LLB, BBM LLB, BTech LLB. ಕರ್ನಾಟಕದಲ್ಲಿ ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ಒಂದು ಸ್ಟಾರ್ಟ್ ಆದ ಕೋರ್ಸ್ ಅಂದ್ರೆ BTech LLB. ಅದು ರಾಮಯ್ಯ ಕಾಲೇಜಿನಲ್ಲಿ ಮಾತ್ರ ಇರುವುದು. ಉತ್ತರ ಭಾರತದಲ್ಲಿ ಏಕೈಕ ಒಂದು ಲಾ ಕಾಲೇಜ್ BSc LLB ಅಂತ, ಅದಕ್ಕೆ ಪೇಟೆಂಟ್ ಇದೆ. ಆದ ಕಾರಣ ನಾನು ವಿಶೇಷವಾಗಿ ಇಲ್ಲಿಯ ಆಡಳಿತ ಮಂಡಳಿ ಅಥವಾ ಪದಾಧಿಕಾರಿ ಕೇಳ್ತೇನೆ, ಬಹಳ ಆಲೋಚನೆ ಮಾಡಿ ಯಾವ ಕೋರ್ಸ್ ಇವತ್ತು ನಮಗೆ ಸೂಟ್ ಆಗ್ತದೆ, ಯಾವ ಸೂಟಿನಲ್ಲಿ ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ, ಇದನ್ನೆಲ್ಲ ಆಲೋಚನೆ ಮಾಡಿ ಒಳ್ಳೆಯ ಕೋರ್ಸ್ಗಳನ್ನು ನೀವು ಇಲ್ಲಿ ಸ್ಟಾರ್ಟ್ ಮಾಡಬೇಕಂತ ನನ್ನ ವಿಶೇಷವಾದ ಬೇಡಿಕೆ. ಅವಕಾಶಕ್ಕೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಪ್ರಥಮವಾಗಿ ಫಸ್ಟಿಗೆ ನಾನು ಹೇಳ್ತೇನೆ, ಅವಕಾಶಕ್ಕಾಗಿ ನಾನು ವಂದಿಸ್ತೇನೆ. ಯಾಕೆಂದ್ರೆ ಹಲವಾರು ಸಮಯದೊಂದಿಗೆ ನಾನು ಮುಖವೇ ನೋಡಿದ ಹಲವಾರು ಫ್ರೆಂಡ್ಸ್ ನನಗೆ ಸಿಕ್ಕಿದ್ರು ಇವತ್ತು. ಅಂತ ಒಂದು ಅವಕಾಶ ಕ್ರಿಯೇಟ್ ಮಾಡಿ ಕೊಟ್ಟ ನಮ್ಮ ಈ Jamiyyatul Falah ಮತ್ತು ಇಂದಿನ ಕಾರ್ಯಕ್ರಮ ವತಿಯಿಂದ ನಾನು ಅವರಿಗೆ ಸಿಕ್ಕಲಿಕ್ಕಾಯಿತು. ಪ್ರಥಮತವಾಗಿ ಅವರಿಗೆ ನನ್ನ ಅಭಿನಂದನೆಗಳು. ಕೆಲವು ದಿನಗಳ ಹಿಂದೆ ನನಗೆ ನಮ್ಮ ಫೋನ್ ಮಾಡಿದ್ರು, ಹೀಗೆ ಚಿಲ್ಬಿಯಲ್ಲಿ ನಾವು ಹೀಗೆ ಒಂದು ಯೋಜನೆ, ನಮ್ಮ ಯೋಚನೆಯನ್ನು ಮಾಡಿದ್ದೇವೆ, ಒಂದು ಯೋಜನೆಯನ್ನು ಹಾಕಿದ್ದೇವೆ ಅಂತ. ಏನಂತ ಕೇಳಿದೆ ನಾನು. ಹೀಗೆ ನಮ್ಮ ಜಾಗ ಉಂಟಲ್ಲ, ಯಾಕೆಂದ್ರೆ ಜಾಗ ಉಂಟಂತ ಮುಂಚೆ ಗೊತ್ತಿತ್ತು. ಯಾಕೆಂದ್ರೆ ಹಜ್ದುಲ್ಲಾ ಸಾಹೇಬರು ಮತ್ತು ಹಜ್ಜು ಸಾಹೇಬರು ಪ್ರೆಸಿಡೆಂಟ್ ಆಗಿರುವಾಗ ಜಮಾತ್ ಉಲ್ ಫಲಾಹ್ ಇಲ್ಲಿ ITI ಮಾಡುವಂತ ಒಂದು ಯೋಜನೆಯಿಂದ ನಾವೆಲ್ಲ ಬಂದು ಪರ್ಮಿಷನ್ ತಗೊಂಡು ಹಾಕಿ ನಮ್ಗೆ ಕಾಪಿ ಸಹ ಕೊಟ್ಟಿದ್ದಾರೆ. ಕಾಪಿ ಎಲ್ಲ ಟಿಫಿನ್ ಎಲ್ಲ ಮಾಡಿ ಹೋಗಿದ್ದೇವೆ. ತದನಂತರ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲಿ ಅದಕ್ಕೆ ಮುಂದುವರಿಯಲಿಲ್ಲ.
ಅದಕ್ಕೆ ಅದೊಂದು ಯೋಗ ಇವತ್ತಿನ ದಿನ ಬಂದಿದೆ. ಇದಕ್ಕೆ ಒಂದು ಲಾ ಕಾಲೇಜಿಗೆ ನಾವು ಫೌಂಡೇಶನ್ ಸ್ಟೋನ್ ಅನ್ನು ಹಾಕಿದ್ದೇವೆ. ಖಂಡಿತ ಶ್ರೀದೇವರು ಇಂಥ ಒಳ್ಳೆಯ ಕೆಲಸಕ್ಕೆ ಆಶೀರ್ವದಿಸಲಿ ಪ್ರಪ್ರಥಮವಾಗಿ ನಾನು ಎಲ್ಲರಿಗೂ ಅಭಿನಂದಿಸುತ್ತಾ ಆ ದೇವರನ್ನು ಬೇಡಿಕೊಳ್ತೇನೆ. ನಮಗೆ ಮತ್ತೆ ಈ ಲಾ ಕಾಲೇಜಿಗೆ ಲಾಕ್ಕೆ ಸ್ವಲ್ಪ ನೆನಪುಂಟು. ಯಾಕೆಂದ್ರೆ ಆಲ್ರೆಡಿ ನಮ್ಮ ಮುಂದೆ ಮತ್ತೆ ನಮ್ಮ ವೇದಿಕೆಯಲ್ಲಿ ನಮ್ಮ ಮುಂದೆ ಹಲವಾರು ಲಾಯರ್ಸ್ ಇದ್ದಾರೆ. ನಮ್ಮ ಮನೆಯಲ್ಲಿ ಸಹ ನನ್ನ ಇಬ್ಬರು ಮಕ್ಕಳು ಲಾಯರ್ಸ್. ಎಲ್ಲ ಜೀವನದಲ್ಲಿ ಕೆಲವು ಸಾರಿ ಸಂಗತಿಗಳು ಅನ್ಎಕ್ಸ್ಪೆಕ್ಟೆಡ್. ನಾನು ಗ್ರಾಜುಯೇಷನ್ ಆದ ಮೇಲೆ ನನಗೆ ಒಂದು ಲಾಯರ್ ಆಗ್ಬೇಕಂತ ತುಂಬಾ ಆಸೆ ಇತ್ತು. ಯಾಗ SDM second batch, ನಂದು ಡಿಗ್ರಿ ಆಗುವಾಗ ಅದು second batch, previous year start ಆದದ್ದು. ನಮ್ಮ ಅಪ್ಪ ನನಗೆ ಹಸ್ದುಲ್ಲ ಮತ್ತೆ ನಾವು ಚಿಕ್ಕದಿಂದ ತುಂಬಾ ಕ್ಲೋಸ್, ಯಾಕೆಂದ್ರೆ ನಾವು ಸ್ವಲ್ಪ ಸ್ಪೋರ್ಟ್ಸ್ ಅದೆಲ್ಲ ಮತ್ತೆ ಪೋಖ್ರಿ ಜಾಸ್ತಿ. ಹಾಗಾಗಿ ನನ್ನ ಅಪ್ಪ ನನ್ನ ಮಗ ಮಂಗಳೂರಿಗೆ ಹೋದ್ರೆ ಹಿಂದೆ ಬರುವುದಿಲ್ಲ ಅಂತ ನನ್ನನ್ನು ನಿಲ್ಲಿಸಿಬಿಟ್ರು. ಆ ತದನಂತರ ನನ್ನ ಭಾವ ರುಡಾಲ್ಫ್ ಪಿರೇರಾ, ಈಗ ಡಿಸ್ಟ್ರಿಕ್ಟ್ ಜಡ್ಜ್, ನಮ್ಮ ಇವರಿಗೆ ಗೊತ್ತುಂಟು ಎಲ್ಲರಿಗೆ, ಅವರಿಗೆ ಕರ್ಕೊಂಡು ನನ್ನ ಮನೆಯಲ್ಲಿ ಬೆಳವಾಯಲ್ಲಿ ನಿಲ್ಲಿಸಿ ನಾನು SDM ಆಗಿ ಲಾ ಮಾಡಿಸಿದೆ. ತದನಂತರ ಅವರು ಎಕ್ಸಾಮ್ ಕಟ್ಟಿದ್ರು, ಜಡ್ಜ್ ಆದ್ರು. ನನ್ನ ತದನಂತರ ನನ್ನ ಇಬ್ಬರು ಮಕ್ಕಳು ಲಾಯರ್ ಆದರು, ಏನು ಗೊತ್ತಿಲ್ಲ. ರುಡಾಲ್ಫ್ನ ಹೆಂಡತಿ ಅವರು ಸಹ ಲಾಯರ್. ಅವರ ಮಗಳು ಆರ್ಕಿಟೆಕ್ಟ್ನಲ್ಲಿ ಇಂಜಿನಿಯರಿಂಗ್ ಮಾಡ್ಬೇಕಂತ ಯೋಚನೆ ಮಾಡಿ ಮನೆಯಲ್ಲಿ ಎಲ್ಲ ಬೇಕಾದ ವ್ಯವಸ್ಥೆ ಮಾಡಿದ್ರು. ಎಲ್ಲ ಯಾರು ಕೇಳದೆ ಈಗ ಕ್ರೈಸ್ಟ್ ಕಾಲೇಜ್ ಬ್ಯಾಂಗ್ಳೂರಲ್ಲಿ ಲಾ ಮಾಡ್ತಾ ಇದ್ದಾಳೆ. ಇದ್ರದ್ದು ನಂಟು ಇಂಥ ಒಂದು ಅವಕಾಶ ನನ್ನ ಸ್ಟೂಡೆಂಟ್ಸ್ ಈಗ ದರಗುಡ್ಡೆ ಬೆಳವ ಈ ಕಡೆಯಿಂದ 6 ಮಂದಿ ಲಾ ಕಾಲೇಜ್ ಹೋಗ್ತಾ ಇದ್ದಾರೆ ಮಂಗಳೂರಿಗೆ. ಎಷ್ಟು ಕಷ್ಟಪಟ್ಟು ಬೆಳಿಗ್ಗೆ ಬೇಗ ಹೋಗ್ಬೇಕಾಗ್ತದೆ, ಎಲ್ಲರಿಗೆ ಸ್ಟಡಿ ಮಾಡಿದವರಿಗೆ ಗೊತ್ತುಂಟು. ಅದರಲ್ಲಿ 5 ಮಂದಿ ಹುಡುಗಿಯರು ದರಗುಡ್ಡೆಯಿಂದ ಹುಡುಗಿಯರು ಅಲ್ಲಿಂದ ಬೆಳವಾಯಿಗೆ ಬಂದು ಬೆಳವಾಯಿ ಬಸ್ ಹತ್ತಿ ಮಂಗಳೂರಿಗೆ SDM ಹೋಗಬೇಕು. ಒಬ್ರು ಮಾತ್ರ ನಮ್ಮ ವೈಕುಂಠ ಬಾಳಿಗ ಉಡುಪಿಗೆ ಹೋಗ್ತಾ ಇದ್ದಾನೆ, ಅದು ಹುಡುಗ. ಇಂಥ ಒಂದು ಸಿಚುವೇಶನ್ ಅಲ್ಲಿ ಕಾನೂನು ಯಾಕೆ ಬೇಕಂತ ಈಗ ಮಾತು ಮಾತಿಗೆ ಕಾನೂನು. ನಾವು ಇನ್ನೊಬ್ಬರ ಮಾತಾಡ್ಬೇಕಾದ್ರೆ ನಾವು ಯಾವ ರೀತಿ ಮಾತಾಡ್ತೇವೆ ಅಂತ ಯೋಚನೆ ಮಾಡಬೇಕು. ನಾವು ತಪ್ಪಿದಲ್ಲಿ ಅದು ಕಾನೂನು ವಿರುದ್ಧ ಆಗ್ತದೆ. ಹಾಗಾಗಿ ಕಾನೂನು ಪ್ರತಿಯೊಂದು ಮನುಷ್ಯರಿಗೆ ಖಂಡಿತ ಜೀವಮಾನದಲ್ಲಿ ಅಗತ್ಯ. ಹಾಗಾಗಿ ಇಂಥ ಒಂದು ಅವಕಾಶ ನಮ್ಮ ಊರಿನ ಪರಿಸರಕ್ಕೆ ಮಾಡಿಕೊಟ್ಟಿದ್ದಾರೆ, ಅಭಿನಂದನೆಗಳು. ನಮ್ಮ ಬಾಹುಬಲಿ ಪ್ರಸಾದ್ ಅವರು ಸೇರಿದ್ರು, ಸೀನಿಯರ್ ಮೋಸ್ಟ್ ವಕೀಲರು. ನಮ್ಮ ಕಾನ್ಸ್ಟಿಟ್ಯೂಷನ್ 3 ವಿಂಗ್ಸ್ ಉಂಟು: ಶಾಸಕಾಂಗ, ಕಾರ್ಯಾಂಗ ಮತ್ತೆ ನ್ಯಾಯಾಂಗ. ಇದರಲ್ಲಿ ಶಾಸಕಾಂಗದಲ್ಲಿ ನಾವು ಏನು ಮಾಡ್ತೇವೆ, ಏನು ಬೇಕು ಯೋಜನೆಯನ್ನು ಮಾಡ್ತೇವೆ. ಅದು ಇದರ ಶಾಸಕಾಂಗದಲ್ಲಿ ಅದನ್ನು ಇಂಪ್ಲಿಮೆಂಟೇಷನ್ ಮಾಡ್ತೇವೆ. ಅದು ಎರಡಲ್ಲಿ ಸಹ ಸರಿಕಟ್ಟಾಗದಿದ್ರೆ, ಸರಿ ಆಗದಿದ್ರೆ ನಾವು ನ್ಯಾಯವಾದಿಗಳಿದ್ದಾರೆ, ನ್ಯಾಯಾಂಗಕ್ಕೆ ಹೋಗ್ತೇವೆ, ಅಲ್ಲಿ ನಮಗೆ ಸೊಲ್ಯೂಷನ್ ಸಿಗುವುದು. ಹಾಗಾಗಿ 3 ವಿಂಗ್ಸ್ ಆ ಕನೆಕ್ಷನ್ ಹೀಗೆ ಉಂಟು. ಹಾಗಾಗಿ ಅಂತ ಒಂದು ಅವಕಾಶ ಈ ಜಾಗದಲ್ಲಿ ನಮ್ಮ ಪರಿಸರದಲ್ಲಿ Jamiyyatul Falah ಒಳ್ಳೆ ಮನಸ್ಸಿನನ್ನು ಮಾಡಿಕೊಟ್ಟಿದೆ. ಈ ಕೆಲಸ ಸಹ ಖಂಡಿತವಾಗಿ ಒಳ್ಳೆಯದಾಗಲಿ. ನಮ್ಮ ಪರಿಸರದ ಮಕ್ಕಳಿಗೆ ಇದರ ಮಕ್ಕಳು ಈ ಅವಕಾಶವನ್ನು ಸದುಪಯೋಗ ಮಾಡಲಿ. ಶ್ರೀದೇವರು ಈ ಒಳ್ಳೆ ಗಳಿಗೆಯಲ್ಲಿ ನಾವು ಇದಕ್ಕೆ ಫೌಂಡೇಶನ್ ಅದಕ್ಕೆ ಆಶೀರ್ವದಿಸಲಿ, ಮುಂದೆ ಈ ಒಂದು ಯೋಜನೆ ಒಳ್ಳೆ ರೀತಿಯಲ್ಲಿ ಮುಂದುವರಿಯಿಂದ ಹಾರೈಸುತ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ. ವಂದನೆಗಳು.
Jamiyyatul Falah ಬಗ್ಗೆ ಇದೊಂದು ದೊಡ್ಡ ಹೆಜ್ಜೆ, ಇದೊಂದು ಐತಿಹಾಸಿಕ ದಿನ ಎಂದರೆ ತಪ್ಪಾಗ್ಲಿಕ್ಕಿಲ್ಲ. 1988-89ರಲ್ಲಿ ಅನಿವಾಸಿ ಭಾರತೀಯರು ಒಂದುಗೂಡಿ ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಭಾಗದಲ್ಲಿ ನಮ್ಮ ಸಮುದಾಯ ವಿದ್ಯಾಕ್ಷೇತ್ರದಲ್ಲಿ ಬಹಳಷ್ಟು ಕಡಿಮೆ ಇದೆ ಎನ್ನತಕ್ಕಂಥದ್ದನ್ನ ಯೋಚಿಸಿ ನಮ್ಮ ಒಂದು ಸಮುದಾಯದಲ್ಲಿ ವಿದ್ಯೆಯನ್ನ ಕೊಡಬೇಕು, ತುಂಬಾ ತೀರಾ ಹಿಂದುಳಿದಿದ್ದಾರೆ ವಿದ್ಯೆಯಲ್ಲಿ ಅನ್ನತಕ್ಕಂತಹ ಒಂದು ದೃಷ್ಟಿಯಲ್ಲಿ ಹಾಕಿದ ಒಂದು ಕನಸಿನ ಕೂಸು ಇವತ್ತು ಬಹಳ ಎಮ್ಮರವಾಗಿ ಬೆಳೆದು ಇವತ್ತು ಕಾನೂನು ವಿದ್ಯಾಕ್ಷೇತ್ರಕ್ಕೆ ಕೈ ಹಾಕಿದೆ. ಈ ಒಂದು ಕಾನೂನು ಕ್ಷೇತ್ರಕ್ಕೆ ಒಂದು ಶಂಕುಸ್ಥಾಪನೆಯನ್ನ ಮಾಡಿದವರು ಈ ವಿದ್ಯಾಕಾಶಿಯ ಒಂದು ನೇತೃತ್ವವನ್ನು ವಹಿಸಿರತಕ್ಕಂತಹ ಮಹಾನರು ನಮ್ಮ ಹಳುವರವರು. ಬಹಳ ಸಂತೋಷ ಆಗ್ತದೆ. ಒಂದು ಪುಣ್ಯದ ಕೈ ವಿದ್ಯೆಯನ್ನ ಕೊಡುವತಕ್ಕಂತಹ ಮಹಾ ದಾನವಾದಂತಹ ವಿದ್ಯಾದಾನವನ್ನ ಒದಗಿಸ್ತಕ್ಕಂತಹ ಮಹಾನ್ರು ಇವತ್ತು ವಿದ್ಯೆಗೋಸ್ಕರ ಒಂದು ಫೌಂಡೇಶನ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಇವತ್ತು ನಮಗೆ ಕಾನೂನು ವಿದ್ಯೆ ಎನ್ನತಕ್ಕಂಥದ್ದು ನಮ್ಮ ಜೀವನದ ಪ್ರತಿ ಕ್ಷಣದಲ್ಲೂ ಬಹಳಷ್ಟು ಅಗತ್ಯ. Ignorance of law is not excuse, ignorance of fact is excused. ನಮ್ಮ ದಿನಾಲು ಟೀಚಿಂಗ್ ಮಾಡುವಂತಹ ನಮ್ಮ ಮಹಾನ್ರು ಇದ್ದಾರೆ ಇಲ್ಲಿ, ಬಾಬಡಿ ಸರ್ ಅವರು. ಅವ್ರು ಯಾವತ್ತೂ ಹೇಳುವಂಥದ್ದು ಎಂತಂದ್ರೆ, ignorance of is law does not excuse, ಯಾರಿಗೂ ಸಹ ಎಕ್ಸ್ಕ್ಯೂಸ್ ಕೊಡುವುದಿಲ್ಲ. ನಮ್ಗೆ ಕಾನೂನು ಗೊತ್ತಿಲ್ಲ ಎನ್ನುತ್ತಕ್ಕಂತಹ ಒಂದು ದೃಷ್ಟಿಯಲ್ಲಿ ನಾವು ಯಾವತ್ತೂ ಮುಳುಚಿಕೊಳ್ಳಿಕ್ಕೆ ಆಗುವುದಿಲ್ಲ. ಯಾವತ್ತೂ ನಾವು ಯಾವ್ದು ಫ್ಯಾಕ್ಟ್ ಇದ್ರೆ ಮಾತ್ರ ಅಲ್ಲಿ ನಮ್ಗೆ ಕಾನೂನಿನ ಒಂದು ಆ ಕ್ಲಚಸ್ಸಿಂದ ಹೊರಗೆ ಬರ್ಲಿಕ್ಕೆ ಆಗ್ತದೆ ಹೊರತು ನಾವು ಜೀವನದ ಪ್ರತಿ ಕ್ಷಣದಲ್ಲೂ ನಮ್ಗೆ ಕಾನೂನಿನ ಅಗತ್ಯ ಇದೆ ಎನ್ನುವಂತ ಒಂದು ದೃಷ್ಟಿಯಲ್ಲಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ, ಕಾನೂನು ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಕಡೆಯಲ್ಲೂ ನಮ್ದು ಕೊರತೆ ಇದೆ. ಮೊದಲು ಇಲ್ಲಿಂದ ಒಂದು ವಿದ್ಯೆಯನ್ನ ಪಡೀಲಿಕ್ಕೋಸ್ಕರ ಮೆಡ್ರಾಸಿಗೆ ಹೋಗ್ತಿದ್ರು, ಬಾಂಬೆಗೆ ಹೋಗ್ತಿದ್ರು. ಕರ್ನಾಟಕದಲ್ಲೂ ಕೂಡ ಬಹಳಷ್ಟು ಕಡಿಮೆ ಇರತಕ್ಕಂತಹ ಒಂದು ಪ್ರದೇಶದಲ್ಲಿ ಇವತ್ತು ಮೂಡಬಿದ್ರೆಯಲ್ಲಿ ಮೂರನೇ ಒಂದು ಕಾನೂನು ವಿದ್ಯಾಸಂಸ್ಥೆ ಆಗ್ತದೆ ಎನ್ನುವಂತಕ್ಕಂಥದ್ದು ಬಹಳ ಸಂತೋಷದಾಯಕ ಸಂಗತಿ.
UT Khader ಅವರು, ಸ್ಪೀಕರ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ತೇನೆಂದು ಒಪ್ಪಿಕೊಂಡಿದ್ದರು. ಕೊನೆಯ ಕ್ಷಣದಲ್ಲಿ ವಿಧಾನಸಭೆಯ ಉಪಾಧ್ಯಕ್ಷರಾದ ರುದ್ರಪ್ಪ ಲಮಾಣಿ ಅವರ ಹಾವೇರಿ ಕ್ಷೇತ್ರದ ಒಂದು ಕಾರ್ಯಕ್ರಮಕ್ಕೆ ಅವರು ಹೋಗಲೇಬೇಕು ಅಂತ ಹೇಳಿದ ಕಾರಣ ಈ ಕಾರ್ಯಕ್ರಮಕ್ಕೆ ಅವರು ನಮ್ಮ UT Khader ಅವರು ನಮ್ಮ ಅಜೀವ ಸದಸ್ಯರು ಮತ್ತು ನಮ್ಮ ಒಂದು ಪೋಷಕರು ಹೌದು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಹಳ ಆಸಕ್ತಿಯಿಂದ ಇದಕ್ಕೆ ಬೇಕಾದ ಎಲ್ಲ ಸಹಕಾರ ನೀಡುತ್ತೇವೆ ಅಂತ UT Khader ಅವರು ಕೊಟ್ಟ ಮಾತಿನ ಪ್ರಕಾರ ಖಾದರ್ ಅವರು ನಮಗೆ ಖಾದರ್ ಅವರು ಶಿಲಾನ್ಯಾಸಕ್ಕೆ ಬರ್ತೇನೆಂದು ಒಪ್ಪಿಕೊಂಡಿದ್ರು. ಆದರೆ ಕಾರಣಾಂತರಗಳಿಗೆ ಅವರಿಗೆ ಬರ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿ ಈಗಾಗಲೇ ಬೆಳಿಗ್ಗೆಯಲ್ಲಿ ನಮಗೆ ಅವರೊಂದು ಸಂದೇಶವನ್ನ ಕಳಿಸಿಕೊಟ್ಟಿದ್ದಾರೆ. ಆ ಸಂದೇಶವನ್ನ ತಮ್ಮ ಮುಂದೆ ಈ ಸಂದರ್ಭದಲ್ಲಿ ನಾನು ಇಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು Jamiyyatul Falah ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. Jamiyyatul Falah ಬಹಳ ವರ್ಷಗಳಿಂದ ಶಿಕ್ಷಣ, ಧಾರ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಅಪಾರ ಕೊಡುಗೆ ನೀಡುವ ಸಂಸ್ಥೆ ಎಂಬುದು ನಿಮಗೆಲ್ಲರಿಗೂ ತಿಳಿದಿರುವ ವಿಚಾರವಾಗಿದೆ. ಈಗ ಈ ಸಂಸ್ಥೆಯು ಮೂಡುಬಿದಿರೆಯಲ್ಲಿ ಪದವಿ ಮತ್ತು ಕಾನೂನು ಕಾಲೇಜಿನ ಶಂಕುಸ್ಥಾಪನೆ ನಡೆಸುತ್ತಿರುವ ಮೂಲಕ ಮತ್ತೊಂದು ಮಹತ್ವದ ಹೆಜ್ಜೆ ಇಡುತ್ತಿರುವುದು ನನಗೆ ತುಂಬಾ ಸಂತೋಷದಾಯಕವಾದ ವಿಚಾರ. ಇದು ಕೇವಲ ಕಟ್ಟಡದ ಶಿಲಾನ್ಯಾಸವಷ್ಟೇ ಅಲ್ಲ, ಶೈಕ್ಷಣಿಕ ಮತ್ತು ಸಾಮಾಜಿಕ ನ್ಯಾಯ ವ್ಯವಸ್ಥೆಗೆ ಹೊಸ ದಾರಿ ತೋರಿಸುವಂತಹ ಮಹೋನ್ನತ ಕಾರ್ಯಕ್ರಮವಾಗಿದೆ. ಈ ಮಹತ್ವದ ಪ್ರಯತ್ನವು ಎಲ್ಲ ಜಾತಿ ವರ್ಗದ ವಿದ್ಯಾರ್ಥಿಗಳಿಗೆ ಸಮಗ್ರ ಶೈಕ್ಷಣಿಕ ಅವಕಾಶವನ್ನು ಒದಗಿಸುವ ದೊಡ್ಡ ಮಟ್ಟದ ಸಾಮಾಜಿಕ ಕೊಡುಗೆಯಾಗಿದೆ. ಯಾವುದೇ ಫಲಾಪೇಕ್ಷೆ ಅಥವಾ ರಾಜಕೀಯ ಆಶಯಗಳಿಲ್ಲದೆ ನಿಖರ ಉದ್ದೇಶದೊಂದಿಗೆ ನಿಸ್ವಾರ್ಥವಾಗಿ ನಿರಂತರವಾಗಿ ಶೈಕ್ಷಣಿಕ ಹಾಗೂ ಸಾಮಾಜಿಕ ಸೇವೆ ಸಲ್ಲಿಸುತ್ತಾ ಬಂದಿರುವ ಸಂಸ್ಥೆ ಒಂದು ಮಾದರಿ ಸಂಘಟನೆಯಾಗಿದೆ ಎಂದು ಹೇಳಲು ಇಚ್ಛಿಸುತ್ತೇನೆ. ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳಲ್ಲಿ ಕಾನೂನು ಮತ್ತು ಪದವಿ ಶಿಕ್ಷಣದ ಅವಶ್ಯಕತೆಯನ್ನು ಮನಗಂಡು ಈ ಶಿಕ್ಷಣ ಪ್ರಯತ್ನಕ್ಕೆ ಮುಂದಾಗಿರುವುದಕ್ಕೆ ನಾನು ವೈಯಕ್ತಿಕವಾಗಿ ಶುಭಾಶಯಗಳನ್ನು ಕೋರುತ್ತೇನೆ ಮತ್ತು ಕರ್ನಾಟಕದ ವಿಧಾನಸಭಾಧ್ಯಕ್ಷರಾಗಿ, ಜನಪ್ರತಿನಿಧಿಯಾಗಿ ಮತ್ತು ನಿಮ್ಮೆಲ್ಲರ ಸಹೋದರನಾಗಿ ಸಂಪೂರ್ಣ ಬೆಂಬಲವನ್ನು ನೀಡುತ್ತೇನೆ. ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು, ಆದರೆ ವಿಧಾನಸಭೆಯ ಉಪಸಭಾಪತಿಯವರಾದ ಶ್ರೀ ರುದ್ರಪ್ಪ ಲಮಾಣಿಯವರ ಕ್ಷೇತ್ರ ಹಾವೇರಿಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದ ಕಾರಣ ನನಗೆ ಈ ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಳ್ಳಲು ಸಾಧ್ಯವಾಗಲಿಲ್ಲ. ಶಾಲಾ ಶಿಕ್ಷಣದ ಮೂಲಕ ಸಾವಿರಾರು ಮಕ್ಕಳ ಭವಿಷ್ಯ ರೂಪಿಸಿದಂತೆ ಸಮಗ್ರ ಸಮಾಜಮುಖಿ ಮತ್ತು ಕಾನೂನು ಶಿಕ್ಷಣಕ್ಕೆ ಇನ್ನಷ್ಟು ಬಲವನ್ನು ಒದಗಿಸುವ ಮೂಲಕ ವಿದ್ಯಾವಂತ, ಜವಾಬ್ದಾರಿಯುತ ವಕೀಲರು, ನ್ಯಾಯಾಧೀಶರು ಮತ್ತು ದೇಶದ ಪ್ರಗತಿಯಲ್ಲಿ ತೊಡಗಿಸಿಕೊಂಡ ವಿದ್ಯಾವಂತ ಪ್ರಜೆಗಳನ್ನು ರೂಪಿಸುವ ಪೀಠವಾಗಲಿ ಎಂದು ನಾನು ಆಶಿಸುತ್ತೇನೆ. Jamiyyatul Falah ತನ್ನ ಸೇವಾ ಪರಂಪರೆಯನ್ನು ಮುಂದುವರಿಸುತ್ತಾ ಈ ಮಹತ್ತರ ಘಟ್ಟಕ್ಕೆ ತಲುಪಿದ್ದಕ್ಕೆ ಸಂಸ್ಥೆಯ ಅಧ್ಯಕ್ಷರು ಮತ್ತು ಆಡಳಿತ ಸಮಿತಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಶ್ರೀ UT Khader, ವಿಧಾನಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ. ಈ ಸಂದೇಶವನ್ನ UT Khader ಅವರು ಕಳಿಸಿಕೊಟ್ಟಿದ್ದಾರೆ ಮತ್ತು ಖಂಡಿತವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಮುಂದೆ ಬರ್ತಾ ಇದ್ದೇನೆ ಮತ್ತು ವೀಕ್ಷಿಸ್ತಾ ಇದ್ದೇನೆ ಎಂಬ ಮಾತುಗಳನ್ನು ಸಹ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ನೆನಪಿಸ್ತಾ ಕಾರ್ಯಕ್ರಮಕ್ಕೆ ಈಗಾಗಲೇ ಆಗಮಿಸಿರುವಂತಹ ಅನೇಕ ಹಿರಿಯರಿದ್ದಾರೆ. ನಮ್ಮ ಇಬ್ರಾಹಿಂ ಕೋಡಿಜಾಲ್ರವರು ಮಾಜಿ ಮೂಡಾಧ್ಯಕ್ಷರು ಹಿರಿಯರು ಬಂದಿದ್ದಾರೆ. ಅನೇಕ ಹಿರಿಯರೆಲ್ಲ ಬಂದಿದ್ದೀರಿ. ಈ ಕಾರ್ಯಕ್ರಮ ಸಾಕ್ಷಿಗಳಾಗಲಿಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರಗಳು ಬೇಕು. ಈ ಶಿಕ್ಷಣ ಸಂಸ್ಥೆ ಬೆಳಿಬೇಕು. ಮೂಡಬಿದ್ರೆ ಜೈನ ಕಾಶಿ ಮಾತ್ರ ಅಲ್ಲ, ಶಿಕ್ಷಣದ ಕಾಶಿಯಾಗಿದೆ. ಅದಕ್ಕೆ ಆ ಒಂದು ಕಿರೀಟಕ್ಕೆ Jamiyyatul Falah ಒಂದು ಪುಟ್ಟ ಗರಿಯಾಗಿ ತನ್ನ ಸೇವೆಯನ್ನು ಸಲ್ಲಿಸುತ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದ ಸದಾಶಯಗಳನ್ನ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಪರಾಧಗಳು ಹೆಚ್ಚಾಗ್ತಾ ಹೋಗ್ತವೆ. ಯಾಕೆ ಗೊತ್ತಾಗ್ತದೆ ಅಂತ ಹೇಳಿದರೆ ಕಾನೂನಿನ ಅನುಭವ ಇಲ್ಲದೆ. ಕಾನೂನಿನ ಅನುಭವ ಇದ್ದರೆ ಅಪರಾಧ ಸಂಖ್ಯೆ ಆದಷ್ಟು ಕಮ್ಮಿ ಆಗ್ತದೆ. ಹೇಳುವ ಕ್ರಮ ಉಂಟು, ಎಂಕ ಗೊತ್ತಿತ್ತು ಮಾರ್ರೆ, ಯಾನೈಕೆ ಹೋಗ್ತಾರೆ ಅಂತ. ಅದು ಗೊತ್ತಿದ್ರೆ ಅಲ್ಲಿ ಹೇಳುದಿಲ್ಲ ಯಾರು ಕೂಡ. ಹಾಗಾಗಿ ಈ ಗೊತ್ತು ಮಾಡಲಿಕ್ಕೋಸ್ಕರ ಇರ್ತಕ್ಕಂಥ ಈ ಸಂಸ್ಥೆ, ಈ ಲಾ ಕಾಲೇಜ್, ಅದನ್ನು ಈ ಜಮಾಯತಿ ಫಲರವರು ಇವತ್ತು ಮಾಡಲಿಕ್ಕೆ ಹೊರಟಿದ್ದಾರೆ. ತುಂಬ ಒಳ್ಳೆಯ ಕೆಲಸ ಇದು. ಇದು ಅಭಿವೃದ್ಧಿ ಆಗಲಿ, ಇದರ ಲಾಭವನ್ನು ಎಲ್ಲರೂ ಪಡೆಯುವಂತಾಗಲಿ, ಇದರ ಬೆನಿಫಿಟ್ ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ, ಸಮಾಜ ಉದ್ಧಾರವಾಗಲಿ, ತಮಗೂ ತುಂಬ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮ್ಮ ಎರಡು ಮಾತನ್ನು ಅವಕಾಶಕ್ಕೆ ವಂದಿಸುತ್ತಾ ನಮ್ಮ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.